ಆಕಾಶವಾಣಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ sanna kathe ಬಣ್ಣದವರು. ಪ್ರಸ್ತುತಪಡಿಸುತ್ತಾರೆ ವಿಜಯ ಶ್ರೀಧರ್ ಅವರು.
ಮಗಳ ಮದುವೆಗೆ ಎರಡು ತಿಂಗಳಿದೆ ಎನ್ನುವಾಗ ಮೃದುಲಾಳ ಮನಸ್ಸಿಗೆ ವಿರೋಧವಾಗಿ ಬಣ್ಣದವರು ಮನೆಗೆ ಬಂದಿದ್ದರು. ಮೊದಲ ಮಗಳ ಮದುವೆಯಾಗಿ ಹತ್ತು ವರ್ಷಗಳ ನಂತರ ಈ ಕಿರಿಮಗಳ ಮದುವೆ ಸಂಭ್ರಮ ಬಂದಿತ್ತು. ಹತ್ತು ವರ್ಷಗಳ ಹಿಂದೆ ಮನೆಗೆ ಬಣ್ಣ ಬಳಿಯುವಾಗಿನ ಕಹಿ ಅನುಭವಗಳು, ಅದಕ್ಕೂ ಮೊದಲು ಅಂದರೆ ಮನೆ ಅಪೂರ್ಣವಾಗಿದ್ದಾಗಲೇ ಮನೆ ಪ್ರವೇಶ ಮಾಡಿದಾಗಿನ ಕಷ್ಟಗಳ ನೆನಪು ಮೃದುಳಾಳನ್ನು ಭೂತದಂತೆ ಕಾಡುತ್ತಿದ್ದವು. ಜೊತೆ ಜೊತೆಗೆ ಬಾಲ್ಯದ ಸುಣ್ಣ ಹಚ್ಚುವ ಬಣ್ಣದ ಸಿಹಿ ನೆನಪುಗಳು ನುಗ್ಗಿ ಬರುತ್ತಿದ್ದವು. ಅಪ್ಪ ಅಮ್ಮ ನಾಲ್ಕು ಮಕ್ಕಳು ವಾಸಿಸುತ್ತಿದ್ದ ಪುಟ್ಟ ಗೂಡಿನಂಥ ಬಾಡಿಗೆ ಮನೆಗಳಿಗೆ ಅಮ್ಮನೇ ವರ್ಷ ವರ್ಷ ಸೆಗಣಿನೋ ಸುಣ್ಣವೋ ಸಾರಿಸುತ್ತಿದ್ದಳು. ಅಕ್ಕ ತಾನು ಸೇರಿ ಆಕಳ ಕಪ್ಪಾದ ಸೆಗಣಿಯಿಂದ ಅಂಗಳ ಸಾರಿಸುತ್ತಿದ್ದೆವು. ಅಮ್ಮ ಹಿತ್ತಂಡೆ ಹಿಡಿ ಅಂದರೆ ಒಂದು ಜಾತಿ ಹುಲ್ಲಿನ ಪೊರಕೆಯಿಂದ ಮನೆಯ ಗೋಡೆಗಳಿಗೆ ಸುಣ್ಣ ಬಳಿಯುತ್ತಿದ್ದಳು. ಕೆಲಸದ ತಿಮ್ಮಿ ಸಹಾಯ ಮಾಡುತ್ತಿದ್ದಳು. ಅಡಿಗೆ ಮನೆಯ ನೆಲಕ್ಕೆ ಹುರಿಮಂಜು ಹಾಕಿ ನೆಲ ಕೆಂಪಗೆ ಮಾಡುವುದು, ಒಲೆ ನಯಸ್ಸಾಗುವಂತೆ ತಿಕ್ಕುವುದು ಅಮ್ಮನಿಗೆ ಏದುಸಿರು ತರುತ್ತಿದ್ದರೆ ಮಕ್ಕಳಿಗೆ ಮೋಜಾಗಿತ್ತು. ಮಕ್ಕಳೆಲ್ಲ ದೊಡ್ಡವರಾಗಿ ಅಜ್ಜ ಅಮ್ಮನಿಗಾಗಿ ಮನೆ ಕಟ್ಟಿಸಿಕೊಟ್ಟ ಮೇಲೆ ಮಕ್ಕಳ ಮದುವೆ ಸಮಯದಲ್ಲಿ ಅಪ್ಪ ಮನೆಗೆ ಸುಣ್ಣ ಬಣ್ಣ ಮಾಡಿಸುತ್ತಿದ್ದ. ಅದು ತುಂಬ ಸರಳವಾಗಿ ಒಂದೆರಡೇ ದಿನಕ್ಕೆ ಮುಗಿಯುವ ಕೆಲಸವಾಗಿತ್ತು. ಮೃದುಲಾ ಮುರಳಿಯನ್ನು ಮದುವೆಯಾಗಿ ಕೆಲ ವರ್ಷ ಅವಳ ಸಂಸಾರವು ಬಾಡಿಗೆ ಮನೆಗಳಲ್ಲಿ ಕಾಲ ಕಳೆದಿತ್ತು. ಎರಡು ಮೂರು ವರ್ಷಕ್ಕೆ ಮನೆ ಬದಲಾಯಿಸುತ್ತಾ ಕೊನೆಗೊಮ್ಮೆ ದಾವಣಗೆರೆಯಲ್ಲಿ ಮುರಳಿ ಸರ್ಕಾರಿ ವೈದ್ಯ ವೃತ್ತಿ ಬಿಟ್ಟು ಸ್ವಂತ ಪ್ರಾಕ್ಟೀಸ್ ಪ್ರಾರಂಭ ಮಾಡಿದ್ದ. ಹಾಗೆಯೇ ನರ್ಸಿಂಗ್ ಹೋಮ್ ಮನೆಯೂ ಸಿದ್ಧವಾಗಿತ್ತು. ಸಿರಿ ಗೌರಿಯವರಿಂದ ಮನೆ ತುಂಬಿತ್ತು. ಮನೆ ಸಂತೃಪ್ತಿ ಕಟ್ಟಿದಾಗ ಪೂರ್ತಿಯಾಗುವ ಮೊದಲೇ ಪ್ರವೇಶ ಸಮಾರಂಭ ಮುಗಿಸಿ ಸ್ವಂತ ಮನೆ ಸೇರಿಯಾಗಿತ್ತು. ಮನೆಯಲ್ಲಿ ಇದ್ದುಕೊಂಡೇ ಮನೆಯ ಉಳಿದ ಕೆಲಸ ಮಾಡಿಸುವ ಬಿಸಿ ತಗುಲಿದ್ದು ಮಾತ್ರ ಮೃದುಲಾಗೆ. ಗಂಡ ನರ್ಸಿಂಗ್ ಹೋಮಿಗೆ, ಮಕ್ಕಳು ಶಾಲೆಗೆ ಹೋದ ಮೇಲೆ ಈ ಬಣ್ಣದವರನ್ನು, ಕಾರ್ಪೆಂಟರುಗಳನ್ನು ಸುಧಾರಿಸುವುದೇ ದೊಡ್ಡ ಕೆಲಸವಾಗಿತ್ತು. ನಾಲ್ಕೈದು ಜನ ಒಟ್ಟಿಗೆ ಬರುವುದು, ದೊಡ್ಡದಾಗಿ ಮಾತನಾಡುತ್ತಾ ಹಾಡು ಹೇಳುತ್ತಾ ಒಂದು ರೂಮಿನ ಒಂದು ಗೋಡೆಗೆ ಬಣ್ಣ ಬಳಿದು ಇನ್ನೊಂದು ರೂಮಿನ ಅರ್ಧ ಗೋಡೆಗೆ ಬಣ್ಣ ಬಳಿಯುತ್ತಿದ್ದರು. ಯಾಕೆ ಹಾಗೆ ಮಾಡುತ್ತೀರಿ, ಒಂದೇ ಸಲ ಒಂದು ರೂಮಿನ ಕೆಲಸ ಮಾಡಬಾರ್ದಾ ಎಂದು ಮೃದುಲಾ ಪ್ರಶ್ನಿಸಿದರೆ, ಹಾಗಲ್ಲಮ್ಮ, ಒಂದು ಬಣ್ಣದ ಡಬ್ಬಿ ಒಡೆದರೆ ಎಲ್ಲ ರೂಮಿನ ಗೋಡೆಗೂ ಹಚ್ಚಬೇಕು, ಅದು ಆರಿದ ನಂತರ ಮತ್ತೆ ಮೇಲ್ಭಾಗ ಅರ್ಧ ಬೇರೆ ಹಚ್ಚಬೇಕಾಗುತ್ತದೆ ಎಂದು ಮೃದುಲಾಗೆ ಅರ್ಥವಾಗದ ರೀತಿ ಮಾತನಾಡುತ್ತಿದ್ದರು. ಒಂದು ದಿನ ಹೀಗಾಗಿತ್ತು. ಕೆಲಸದಾಳಿನ ಸಹಾಯದಿಂದ ಮೃದುಲಾ ಬೆಡ್ರೂಮನ್ನು ಪೂರ್ತಿ ಖಾಲಿ ಮಾಡಿಕೊಟ್ಟಿದ್ದಳು. ನಾಲ್ಕಾರು ಜನ ಉತ್ಸಾಹದಿಂದ ಒಂದೇ ದಿನ ಆ ರೂಮಿನ ಗೋಡೆಗೆ ಕಿಟಕಿಗಳಿಗೆ ಬಣ್ಣ ಬಳಿದು ಮುಗಿಸಿದ್ದರು. ಸಂಜೆ ಹೊತ್ತಿಗೆ ಈ ಕೆಲಸ ಆಯ್ತಾ ಎಂದಾಗ ಹೌದಮ್ಮ ಎಂದಿದ್ದರು. ಮಕ್ಕಳು ಶಾಲೆಯಿಂದ ಬರುವ ಮುಂಚೆ ಮೃದುಲಾ ಹೊನ್ನಮ್ಮನ ಜೊತೆ ಸೇರಿ ರೂಮನ್ನು ಸರಿಯಾಗಿ ಅಣಿಗೊಳಿಸಿದ್ದಳು. ಹೊನ್ನಮ್ಮ ಮನೆ ಅಂಗಳ ಗುಡಿಸಿದಾಗ ಅವಳ ಜೊತೆ ತಾನೂ ನೆಲ ಒರೆಸುತ್ತಾ ಪುಸ್ತಕ, ಮೇಜು, ಕುರ್ಚಿ ಜೋಡಿಸುತ್ತಾ ದಣಿದಿದ್ದಳು. ಸಂಜೆ ಮನೆಗೆ ಬಂದ ಮುರುಳಿಗಾಗಲಿ ಸಿರಿ ಗೌರಿಗಾಗಲಿ ಬೆಳಗ್ಗೆಯಿಂದ ಮನೆಯಲ್ಲಿ ನಡೆದ ಅಗಾಧವಾದ ಕೆಲಸಗಳಾಗಲಿ ಅಮ್ಮ ಹೊನ್ನಮ್ಮರಿಗಾದ ಶ್ರಮವಾಗಲಿ ಅರಿವಾಗುವ ಹಾಗೇ ಇರಲಿಲ್ಲ. ಹೋಗಲಿ, ಮಲಗುವ ಒಂದು ರೂಮಾದರೂ ತಯಾರಾಯ್ತಲ್ಲ ಎಂಬ ನಿಶ್ಚಿಂತೆಯಿಂದ ಮೃದುಲಾ ನಿದ್ರಿಸಿದ್ದಳು. ಆದರೆ ಮರುದಿನ ಮತ್ತೆ ಗಂಡ ಮಕ್ಕಳು ಮನೆ ಬಿಟ್ಟ ಮೇಲೆ ಬಂದ ಬಣ್ಣದವರು, ಅಮ್ಮ ಬೆಡ್ರೂಮಿನ ಕಿಟಕಿಗಳಿಗೆ ಇನ್ನೊಂದು ಕೋಟ್ ಹೊಡೆಯಬೇಕು ಎನ್ನುತ್ತಾ ಮೊದಲ ದಿನ ಮೃದುಲಾ ಜೋಡಿಸಿದ್ದ ರೂಮನ್ನು ಸಂಪೂರ್ಣ ಅಸ್ತವ್ಯಸ್ತಗೊಳಿಸಿದ್ದರು. ಇದು ತಿಂಗಳುಗಟ್ಟಲೆ ಮುಂದುವರಿದು ಮನೆ ಒಂದು ರೂಪಕ್ಕೆ ಬಂದಾಗ ಬಣ್ಣದವರು ತೆರಳಿದ್ದರು. ಮನೆಯಲ್ಲಿದ್ದ ಪುಟ್ಟ ರೇಡಿಯೋ, ಮುರುಳಿಯ ಎರಡು ಪ್ಯಾಂಟು ಮುಂತಾದ ವಸ್ತುಗಳು ಎಲ್ಲೋ ಮಾಯವಾಗಿದ್ದವು. ತಾನೇ ಎಲ್ಲೋ ಹಾಕಿದೆನೇನೋ, ಯಾರು ಕದ್ದರೋ ಏನೂ ಗೊತ್ತಾಗದೆ ಮೃದುಲಾ ಒದ್ದಾಡಿದ್ದಳು. ಲಕ್ಷಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿಸಿದ ಮುರುಳಿಗಾಗಲಿ ಬಣ್ಣ ಸುಣ್ಣ ಮಾಡಿದ ಕೆಲಸದವರಿಗಿಂತ ತನ್ನ ಜೀವವೇ ಹೆಚ್ಚು ಹಣ್ಣಾಗಿದೆ ಎಂದು ಭಾವಿಸಿದ್ದಳು. ಹಾಗಾಗಿ ಸಿರಿ ಮದುವೆಯ ಸಮಯದಲ್ಲಿ ಮುರುಳಿ ಮನೆ ಕಟ್ಟಿ ಹತ್ತು ವರ್ಷವಾಯಿತು, ಮದುವೆ ಬೇರೆ ಎನ್ನುತ್ತಾ ಮತ್ತೆ ಬಣ್ಣದವರನ್ನು ಕರೆದಾಗ ಮೃದುಲಾ ದೊಡ್ಡ ಗಲಾಟೆಯನ್ನೇ ಮಾಡಿದ್ದಳು. ಆದರೆ ಅವಳದು ತುಂಬ ದುರ್ಬಲವಾದ ವಿರೋಧ ಪಕ್ಷವಾದ್ದರಿಂದ ಅವಳ ಮಾತಿಗೇನೂ ಬೆಲೆ ಬಂದಿರಲಿಲ್ಲ. ಬಣ್ಣದವರು ಬಂದರು, ಮತ್ತೆ ಅದೇ ಗಲಾಟೆ. ಅಲ್ಲ, ಈ ಮದುವೆಗೂ ಮನೆಗೆ ಬಣ್ಣ ಹಚ್ಚುವುದಕ್ಕೂ ಏನು ಸಂಬಂಧ? ಮೊದಲಾದರೆ ಮದುವೆಗಳು ಮನೆಯಲ್ಲೇ ನಡೆಯುತ್ತಿದ್ದವು, ಈಗ ಮದುವೆ ನಡೆಯುವುದು ಛತ್ರಗಳಲ್ಲಿ, ಮನೆಗ್ಯಾಕೆ ಬಣ್ಣ ಎಂಬ ಅವಳ ಅರ್ಥಪೂರ್ಣ ಪ್ರಶ್ನೆಗೆ ಮುರುಳಿ ನಕ್ಕು, ಮದುವೆ ಅಂದರೆ ಮನೆಗೆ ಜನ ಬರೋದಿಲ್ವೇ, ಮನೆಯಲ್ಲಿ ನಾಂದಿ ಉದಕ ಶಾಂತಿ ಎಲ್ಲ ಆಗಬೇಕಲ್ಲ ಎನ್ನುತ್ತಿದ್ದ. ಉದಕ ಶಾಂತಿ ಯಾಕೆ ಎಂದರೆ ಪುರೋಹಿತರು ಹೇಳಿದ್ದಾರೆ, ಯಾವುದೇ ಮನೆಗಾದರೂ ಹನ್ನೆರಡು ವರ್ಷಗಳಿಗೊಮ್ಮೆ ಉದಕ ಶಾಂತಿ ಆಗುವುದು ಶಾಸ್ತ್ರದಲ್ಲೇ ಇದೆ, ಮದುವೆ ಸಂದರ್ಭದಲ್ಲಿ ಇನ್ನೂ ಒಳ್ಳೆಯದು. ಇನ್ನು ಈ ಉದಕ ಶಾಂತಿ ಬಗ್ಗೆ ಹೆಚ್ಚು ಮಾತನಾಡಿದರೆ ತನ್ನ ಶಾಂತಿ ಪೂರ್ತಿ ಹಾಳು ಎಂದು ಮೃದುಲಾ ಸುಮ್ಮನಾಗಿದ್ದಳು. ಆದರೆ ಸಿರಿ ಮದುವೆ ಹೊತ್ತಿಗೆ ಮೃದುಲಾ ದಣಿದು ಸೋತು ಸುಣ್ಣವಾಗಿದ್ದಳು. ಅಬ್ಬಾ, ಒಂದು ಮದುವೆ ಎಂದರೆ ಇಷ್ಟು ಕಷ್ಟವಾ ಅನಿಸಿದ್ದರಲ್ಲಿ ಈ ಬಣ್ಣದವರ ಪಾತ್ರ ಪ್ರಮುಖವಾಗಿತ್ತು. ಹತ್ತು ವರ್ಷಗಳ ನಂತರ ಈಗ ಗೌರಿ ಮದುವೆಯ ಸಡಗರ. ಮೃದುಲಾಗೂ ಈಗ ಮಧ್ಯ ವಯಸ್ಸು ಮೀರುತ್ತಿದೆ. ಹಾಗಾಗಿಯೇ ಮುರುಳಿ ಮತ್ತೆ ಮನೆಗೆ ಬಣ್ಣ, ಬಾಗಿಲು, ಕಿಟಕಿಗಳಿಗೆ ವಾರ್ನಿಷ್ ಮಾಡಿಸುವ ಮಾತನಾಡಿದಾಗ ಮೃದುಲಾ ಕಂಗಾಲಾಗಿದ್ದಳು. ಆದರೆ ಬಣ್ಣದ ಭೂತ ಅವಳನ್ನು ಬೆದರಿಸುತ್ತಿದ್ದರೂ ಅವಳಿಗೆ ಕೆಲವು ಸಮಾಧಾನದ ವಿಷಯಗಳು ಇದ್ದವು. ಸಿರಿ ಮದುವೆಯಾಗಿ ಮಂಗಳೂರಿನಲ್ಲಿ ನೆಲೆಸಿದ್ದಾಳೆ. ಗೌರಿ ಬೆಂಗಳೂರಿನಲ್ಲಿ ಓದುತ್ತಿದ್ದಾಳೆ. ಮುರುಳಿಯ ವೈದ್ಯ ವೃತ್ತಿ ಚೆನ್ನಾಗಿಯೇ ನಡೆದಿದೆ. ಹಾಗಾಗಿ ಮನೆಯಲ್ಲಿ ತನ್ನ ಸಹಾಯಕ್ಕೆ ಕೆಂಚಿ, ಹೊರಗಡೆ ಕೆಲಸಕ್ಕೆ ಗಣೇಶ ಇದ್ದಾರೆ. ಆದರೂ ಮದುವೆಗೆ ಎರಡು ತಿಂಗಳಿರುವಾಗ ಒಂದು ಮುಂಜಾವಿನಲ್ಲೇ ಐದಾರು ಜನ ಬಣ್ಣದವರು, ಅವರ ಯಜಮಾನ ಆತನಿನ್ನು ಯುವಕ ಡೇವಿಡ್ ಬಂದು ಮುರುಳಿಯೊಡನೆ ಮಾತುಕತೆಗಿಳಿದಾಗ ಮೃದುಲಾಗೆ ಎಂತಹದೋ ದಿಗಿಲು. ಬಣ್ಣ ಬಣ್ಣದ ಶರ್ಟು ತೊಟ್ಟು ಐದು ಆರು ಜನರ ಗುಂಪು ತಮ್ಮದೇ ಮನೆ ಎಂಬಂತೆ ಒಳಗೆ ನುಗ್ಗಿ ಎಲ್ಲ ಪರಿಶೀಲಿಸುತ್ತಿದ್ದರು. ಮಧ್ಯ ಮುರಳಿ ಡೇವಿಡಿಗೆ, ನೋಡಪ್ಪ, ಅಮ್ಮ ಅವರಿಗೆ ಕಷ್ಟ ಕೊಡದೆ ಒಂದೊಂದೇ ರೂಮಿನ ಕೆಲಸ ಮಾಡಿಸಬೇಕು, ಗಲಾಟೆ ಮಾಡಬಾರದು ಎಂದು ಹೇಳಿದರೆ ಆತ ನಗು ನಗುತ್ತಾ ಹಾಗೇ ಆಗಲಿ ಎಂದಿದ್ದ.
ಆದರೆ ಮೃದುಲಾ ಮುಖ ಗಂಟು ಹಾಕಿಕೊಂಡು ಒಂದು ಪುಸ್ತಕ ಹಿಡಿದಿದ್ದಳು. ಗಂಡ ಆಸ್ಪತ್ರೆಗೆ ಹೊರಟು ಹೋದ ಮೇಲೆ ಡೇವಿಡ್ ಬಳಿ ಬಂದು, ಅಮ್ಮವರೇ, ಮೊದಲು ಯಾವ ರೂಮ್ ಮಾಡಿಸಲಿ ಎಂದಿದ್ದ. ಇವತ್ತು ಹೇಗೂ ಒಂದು ಮದುವೆ ಊಟಕ್ಕೂ ರಾತ್ರಿ ಕ್ಲಬ್ಬಿಗೂ ಹೋಗೋದಿದೆ, ಊಟ ತಯಾರಿಸುವ ಗೋಜಿಲ್ಲ ಎಂದು ಯೋಚಿಸುತ್ತಾ ಮೃದುಲಾ ಅಡಿಗೆ ಮನೆಯಿಂದಲೇ ಪ್ರಾರಂಭ ಮಾಡಿ ಎಂದಿದ್ದಳು. ಅಮ್ಮ, ಅಡಿಗೆ ಮನೆ ದೇವರ ಮನೆ, ಮಂಗಳವಾರ ಶುಕ್ರವಾರ ಮಾಡಬಾರದು, ಇವತ್ತು ಈ ಹೊರಗಿನ ರೂಮ ಮಾಡಿಸುತ್ತೇನೆ ಎಂದಿದ್ದ ಡೇವಿಡ್. ಅರೆ, ಈತ ಕ್ರಿಶ್ಚಿಯನ್, ಆದರೆ ಹಿಂದೂಗಳ ರೀತಿ ನೀತಿ ಎಷ್ಟು ಚೆನ್ನಾಗಿ ತಿಳಿದಿದ್ದಾನೆ. ಎಷ್ಟಾದರೂ ಆತ ಬಣ್ಣದವ, ನಂಬಬಾರದು ಈ ಬಣ್ಣದ ಮಾತುಗಳಿಗೆ ಅಂದುಕೊಳ್ಳುತ್ತಲೇ ಹಾಗೇ ಮಾಡಿ ಎಂದಿದ್ದಳು. ಸದಾ ಕೆಂಚಿ ಅಥವಾ ಗಣೇಶನಿಗೆ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಬಣ್ಣದವರ ಮೇಲೆ ಕಣ್ಣಿಡಲು ಸೂಚಿಸಿದ್ದಳು. ಮೊದಲ ಕೆಲ ದಿನಗಳ ಕಾಲ ಬಣ್ಣದವರು ಬಂದರೆಂದರೆ ಮೃದುಲಾ ಪುಸ್ತಕ ಹಿಡಿದು ರೂಮ್ ಸೇರುತ್ತಿದ್ದಳು. ಸ್ನಾನ ಮಾಡಲು, ಊಟ ಮಾಡಲು, ಅಲಂಕಾರ ಮಾಡಿಕೊಳ್ಳಲು, ಏನೇ ಚಿಕ್ಕ ಪುಟ್ಟ ಕೆಲಸ ಮಾಡಲು ಒಂದು ರೀತಿ ಸಂಕೋಚ. ಯಾರೋ ಅಪರಿಚಿತರ ಮಧ್ಯೆ, ಸಂತೆಯ ಮಧ್ಯೆ ನಾನಿದ್ದೇನೆ ಎಂಬ ಭಾವ. ಹಾಗೆ ಒಂದು ದಿನ ಬಣ್ಣದವರನ್ನು ಲಕ್ಷ್ಯವಿಟ್ಟು ನೋಡಿದ್ದಳು. ದಿನವೂ ಬರುವಾಗ ಸ್ವಚ್ಛವಾದ ಬಣ್ಣ ಬಣ್ಣದ ಶರ್ಟ್ ತೊಟ್ಟು ಬರುವ ತರುಣರಿಬ್ಬರು, ಸತೀಶ ಇನ್ನೊಬ್ಬ ರಮೇಶನಂತೆ, ಮುದುಕನ ಹಾಗೆ ಕಾಣುವವ ಶ್ರೀನಿವಾಸನಂತೆ, ಮಧ್ಯ ವಯಸ್ಸಿನ ಹಾಗೆ ಕಾಣುವವ ಜಮೀಲನಂತೆ, ಇನ್ನೊಬ್ಬ ಆ ಡೇವಿಡ್ ತಮ್ಮ ವಾಲ್ಟೇರನಂತೆ. ಎಲ್ಲ ಹೆಸರು ವಿವರ ಕೇಳಿ ಕೆಂಚಿ ತನ್ನದೇ ನೂರಾರು ಗೋಳು ಮನದಲ್ಲಿ ತುಂಬಿದ್ದರೂ ಅದನ್ನೆಲ್ಲ ನುಂಗಿ ಈ ಬಣ್ಣದವರ ಜೊತೆ ಅದು ಇದು ಕೆಲಸ ಮಾಡುತ್ತಾ ವಿಷಯ ಸಂಗ್ರಹಿಸಿದ್ದಳು. ಬೆಳಿಗ್ಗೆ ಮನೆಗೆ ಬಂದ ಕೂಡಲೇ ಈ ಬಣ್ಣದವರು ಗ್ಯಾರೇಜಿಗೆ ಹೋಗಿ ತಮ್ಮ ಒಳ್ಳೆಯ ಉಡುಪು ಕಳಚಿಟ್ಟು ನೂರಾರು ಬಣ್ಣದ ಕಲೆಗಳಾಗಿದ್ದ ಹೊಲಸು ಶರ್ಟು ಪ್ಯಾಂಟು ಧರಿಸಿ ಕೆಲಸ ಪ್ರಾರಂಭಿಸುತ್ತಿದ್ದಳು. ಮನಸ್ಸಿನಲ್ಲೇ ಛೀ, ಎಷ್ಟು ಕೊಳಕು ಅಂದುಕೊಳ್ಳುತ್ತಾ ದೊಡ್ಡದಾಗಿ ಟಿವಿ ಜಾಹೀರಾತಿನಂತೆ ಕಲೆ ಒಳ್ಳೆಯದು ಎಂದು ಗೊಣಗುತ್ತಾ ಬಣ್ಣದವರನ್ನೇ ಗಮನಿಸಲು ಪ್ರಾರಂಭಿಸಿದ್ದಳು. ಇಡೀ ಮನೆ, ಆಹಾರ ಪದಾರ್ಥಗಳು, ಬಟ್ಟೆಗಳು ಎಲ್ಲವೂ ಬಣ್ಣದ ವಿಚಿತ್ರ ವಾಸನೆಯಿಂದ ಹೊಟ್ಟೆ ತೊಳೆಸುವಂತೆ ಮಾಡುತ್ತಿದ್ದವು. ಹಾಲಿಗೆ ಕೂಡ ವಿಚಿತ್ರವಾದ ಈ ವಾರ್ನಿಷ್ ವಾಸನೆ. ಮುರುಳಿಯ ಬಾಳಿಕೆ ಹೇಳಿದರೆ, ನಾಲ್ಕಾರು ದಿನಕ್ಕೆ ಹೀಗೆ ಹಾರಾಡುತ್ತೀಯಾ, ಇಡೀ ದಿನ ಈ ಬಣ್ಣದ ಕೆಲಸದಲ್ಲಿ ಮುಳುಗಿರುವ ಆ ಡೇವಿಡು ಮತ್ತವನ ಗೆಳೆಯವರು ಏನು ಮಾಡಬೇಕು ಎಂದು ಗದರಿಸಿಬಿಟ್ಟಿದ್ದ. ಆದರೆ ಒಂದು ದಿನ ಏನಾಯಿತು ಅಂದರೆ, ಮೃದುಲಾ ತನ್ನ ಸಮಾಜ ಸೇವೆಯ ಒಂದು ಭಾಷಣ ಮಾಡಿ ಮನೆಗೆ ಬಂದಿದ್ದಳು. ಅಲ್ಲಿ ಪತ್ರಿಕೆಯವರು, ಟಿವಿಯವರು ಬಂದಿದ್ದು ಮೃದುಲಾಳಿಗೆ ತುಂಬ ಖುಷಿ ಕೊಟ್ಟಿತ್ತು. ಈ ಬಣ್ಣದವರ ಲೋಕದಲ್ಲಿ ನಾನು ಕಳೆದು ಹೋಗದೆ ಒಂದು ಭಾಷಣ ಮಾಡಿ ಬಂದ ತೃಪ್ತಿಯಿಂದ ಆ ದಿನ ಚೆನ್ನಾಗಿ ನಿದ್ರಿಸಿದ್ದಳು. ಮರುದಿನ ಎಂದಿನಂತೆ ಕೆಲಸದ ಕೆಂಚಿ ಬಂದ ಹತ್ತಾರು ನಿಮಿಷದಲ್ಲೇ ಬಣ್ಣದವರ ಆಗಮನವಾಗಿತ್ತು. ಮೃದುಳನ್ನು ನೋಡುತ್ತಲೇ ಸತೀಶ, ರಮೇಶ ಅವಳಿಗಳಂತೆ ಕಾಣುತ್ತಿದ್ದ ಯುವಕರು, ಅಮ್ಮವರೇ, ಟಿವಿಯಲ್ಲಿ ನೀವು ಬಂದಿದ್ದೀರಿ, ಚೆನ್ನಾಗಿ ಮಾತಾಡಿದಿರಿ ಎಂದಿದ್ದರು. ಮೃದುಳಾಳ ಮುಖ ಮೊದಲ ಬಾರಿಗೆ ಹಿಗ್ಗಿನಿಂದ ಅರಳಿತ್ತು. ಹೌದಾ, ನೀವು ನೋಡಿದ್ರಾ ಎನ್ನುತ್ತಾ ಅವರನ್ನು ಒಳಗೆ ಬರ ಹೇಳಿದ್ದಳು. ಕ್ರಮೇಣ ಮೃದುಳಾಳ ಮನಸ್ಸು ಈ ಬಣ್ಣದವರ ಬಗ್ಗೆ ಮೃದುವಾಗತೊಡಗಿತ್ತು. ಈಗ ಈ ಹುಡುಗರು, ಅಮ್ಮ ನೀರು ಕೊಡಿ, ಈ ಬಣ್ಣ ಈ ರೂಮಿಗೆ ಚೆನ್ನಾಗಿ ಕಾಣುತ್ತದೆ, ಅಮ್ಮ ಕಾಫಿ ಕುಡಿದು ಬರುತ್ತೀವಿ ಮುಂತಾಗಿ ಮಾತನಾಡತೊಡಗಿದ್ದರು. ನಿಧಾನವಾಗಿ ಮೃದುಲಾ ಮುರುಳಿಯ ಬಳಿ ಬಣ್ಣದವರನ್ನು ದೂರುವುದು ಕಡಿಮೆಯಾಗಿತ್ತು. ನಮ್ಮ ಮನೆಯಲ್ಲಿ ಈಗ ಸರ್ವಧರ್ಮ ಸಮ್ಮೇಳನ ಎಂದು ಆಗಾಗ ಉದ್ಗಾರ ತೆಗೆಯುತ್ತಿದ್ದಳು. ಇತ್ತೀಚೆಗೆ ಒಂದು ರೂಮಿನಲ್ಲಿ ಬಣ್ಣದವರು ಕೆಲಸ ಮಾಡುತ್ತಿದ್ದರೆ ಕೆಂಚಿಗೆ ಅವರ ನಿಗಾ ವಹಿಸಿ ಮೃದುಲಾ ಆರಾಮಾಗಿ ನಿದ್ರಿಸುತ್ತಿದ್ದಳು. ಗಂಡ ನರ್ಸಿಂಗ್ ಹೋಮಿಗೆ ಹೋದ ನಂತರ ಕಾಡುತ್ತಿದ್ದ ಮೌನ, ಒಂಟಿತನ ಮಾಯವಾಗಿತ್ತು. ಈಗ ದಿನಗಳು ಬೇಗ ಉರುಳಿ ಬಣ್ಣದವರ ಕೆಲಸ ಮುಗಿಯುತ್ತಾ ಬಂದಿತ್ತು. ಉಳಿದವರು ಸಣ್ಣ ಪುಟ್ಟ ಮಾತನಾಡುತ್ತಾ ನಗುತ್ತಾ ಕೆಲಸ ಮಾಡಿದರೂ ಆ ಮುದುಕನಂತೆ ಕಾಣುತ್ತಿದ್ದ ಶ್ರೀನಿವಾಸ ಮಾತ್ರ ಸದಾ ಕರ್ಮಯೋಗಿಯಂತೆ ಮೌನವಾಗಿ ಕೆಲಸ ಮಾಡುತ್ತಿದ್ದ. ಯಾವ ಯಾವುದೋ ಕಾರಣಕ್ಕೆ ಒಂದು ಸೋಮವಾರ ಶ್ರೀನಿವಾಸ ಒಬ್ಬನೇ ಕೆಲಸಕ್ಕೆ ಬಂದಿದ್ದ. ಅವನ ಬಾಡಿದ ಮುಖ, ಹರಿದ ಪ್ಯಾಂಟು ಶರ್ಟು ನೋಡುತ್ತಲೇ ಮೃದುಳಾಳ ಅಂತರಂಗದಲ್ಲಿ ಕಳವಳವಾಯಿತು. ಆತ ತನ್ನ ಕೆಲಸ ಪ್ರಾರಂಭಿಸುತ್ತಲೇ ಆತನಿಗೆ ತಿನ್ನಲು ಕೊಡುವಂತ ಮನೆಯಲ್ಲಿ ಹೇರಳವಾಗಿದ್ದ ಬಾಳೆಹಣ್ಣುಗಳನ್ನು ಕೆಂಚೆಯ ಬಳಿ ಕೊಟ್ಟಿದ್ದಳು. ಸ್ವಲ್ಪ ಹೊತ್ತಿನ ನಂತರ ತನ್ನ ಎರಡು ಸೀರೆ, ಮುರುಳಿಯ ಹಳೆಯ ಪ್ಯಾಂಟು ಶರ್ಟು, ಮಕ್ಕಳ ಚೂಡಿದಾರ ತೆಗೆದು ಕೆಂಚಿಯ ಬಳಿ, ಕೆಂಚಿ, ಈ ಬಟ್ಟೆ ಆ ಶ್ರೀನಿವಾಸ್ ಸಿಂಗ್ ಕೊಡಲ್ಲ ಎಂದು ಸಲಹೆ ಕೇಳಿದ್ದಳು. ಅಮ್ಮ ಅವರೇ, ಆತನಿಗೆ ಸಣ್ಣ ಪ್ರಾಯದಲ್ಲೇ ಹೆಂಡತಿ ತೀರಿ ಹೋಗಿದ್ದಾಳಂತೆ, ಒಬ್ಬನೇ ಮಗ ಹತ್ತು ವರ್ಷದವನಂತೆ, ಮತ್ತೆ ಮದುವೆಯಾಗಿಲ್ಲವಂತೆ, ಚಿಂತೆಯಿಂದ ಮುದುಕನ ಹಾಗೆ ಆಗಿದ್ದಾನೆ ಅಷ್ಟೇ ಎಂದಿದ್ದಳು ಕೆಂಚಿ. ಹಾಗಾದರೆ ಅವನಿಗೆ ಈ ಸೀರೆ ಚೂಡಿದಾರ ಉಪಯೋಗವಿಲ್ಲ, ವಿಷಾದದಿಂದ ಮೃದುಲಾ ನಕ್ಕಿದ್ದಳು. ಆದರೆ ಕೆಂಚಿ ಅವನ ಬಳಿ ಹೋಗಿ, ಅಮ್ಮವರು ನಿನಗೆ ಈ ಸೀರೆ, ಮಕ್ಕಳ ಚೂಡಿದಾರ, ಪ್ಯಾಂಟು ಶರ್ಟು ಕೊಟ್ಟಿದ್ದಾರೆ ಎಂದಾಗ ಆತ, ಈ ಹೆಣ್ಣು ಮಕ್ಕಳ ಬಟ್ಟೆ ಬೇಡ, ಸೀರೆ ನನ್ನ ತಾಯಿಗಿರ್ಲಿ, ಪ್ಯಾಂಟು ಶರ್ಟು ಬೇಕು ಅನ್ನುತ್ತಾ ಸಂತಸದಿಂದ ತೆಗೆದುಕೊಂಡಿದ್ದ. ಮೃದುಲಾಗೆ ಸ್ವಲ್ಪ ಸಮಾಧಾನವಾಗಿತ್ತು. ಮರುದಿನ ಎಲ್ಲ ಬಣ್ಣದ ಹುಡುಗರು ಬಂದಿದ್ದರು. ಉದ್ಯಾನವನಕ್ಕೆ ಹಕ್ಕಿಗಳು ಬಂದು ಕಲರವ ಮಾಡಿದಂತೆ ಅನಿಸುತ್ತಿತ್ತು ಅವರ ಮಾತು ಹಾಡು. ಹೊಸ್ತಿಲಿಗೆ ಕೆಂಪು ಬಣ್ಣ ಬಡಿದು ಹೆಣ್ಣು ಮಕ್ಕಳು ನಾಚುವಂತೆ ರಂಗೋಲಿ ಇಟ್ಟಿದ್ದರು. ಅಮ್ಮ, ಒಂದು ದಿನ ಕಾಲು ತಾಗಿಸಬಾರದು ಎಂದು ಹತ್ತಾರು ಬಾರಿ ಹೇಳಿದ್ದರು. ಆದರೂ ಮೃದುಲಾ ಕೆಂಚಿ ಮರೆತು ಹೊಸ್ತಿಲು ಮೆಟ್ಟು ಕಾಲುಗಳು ಬಣ್ಣವಾಗಿದ್ದವು. ರಂಗೋಲಿ ಹಾಳಾಗಿತ್ತು. ಮೃದುಲಾ ಬೇಸರ ಮಾಡಿಕೊಂಡಾಗ, ಇರ್ಲಿ ಬಿಡಿ ಅಮ್ಮ, ಮತ್ತೆ ಸರಿ ಮಾಡುತ್ತೇವೆ ಎನ್ನುತ್ತಾ ಚಂದ ಮಾಡಿ ಪಕ್ಕದಲ್ಲೇ ಗುರುತಿಗೆ ಕುರ್ಚಿ ಇಟ್ಟಿದ್ದರು. ಇನ್ನೇನು ಕೆಲಸ ಮುಗಿಯುತ್ತದೆ ಅನ್ನುವಾಗ ಈ ಶ್ರೀನಿವಾಸ, ಸತೀಶ, ರಮೇಶ, ಡೇವಿಡ್, ವಾಲ್ಟೇರ್, ಜಮೀಲರ ಬಳಿ ಮೃದುಲಾ ಹರಟೆ ಹೊಡೆಯುತ್ತಾ ಅವರ ಬಳಿ ನಿಂತು ಅವರ ಕೆಲಸ ಗಮನಿಸುತ್ತಾ ಗೋಡೆ ಬಾಗಿಲು ಮುಟ್ಟುತ್ತಾ ತನ್ನ ಸೀರೆ, ಮೈ, ಕೈ ಬಣ್ಣ ಮಾಡಿಕೊಳ್ಳತೊಡಗಿದ್ದಳು. ಅಂತೂ ಮಂಗಳದ ದಿನ ಬಂದೇ ಬಿಟ್ಟಿತು. ಅಮ್ಮ, ಎಲ್ಲ ಕೆಲಸ ಮುಗಿಯಿತು ಎಂದು ತಮ್ಮ ಸಂಭಾವನೆ ಪಡೆದು ಅವರ ಒಳ್ಳೆಯ ನಡತೆ ಕೆಲಸಕ್ಕಾಗಿ ಮುರುಳಿಯಿಂದ ಉಡುಗೊರೆ ಪಡೆದು ಗೌರಿ ಮದುವೆಯ ಆಮಂತ್ರಣ ಪಡೆದು ಬಣ್ಣದವರು ಹೊರಟು ಹೋಗಿದ್ದರು. ಹೊಸ ಬಣ್ಣದಿಂದ ಮನೆ ಶೋಭಿಸುತ್ತಿತ್ತು. ಮೃದುಳಾಳ ಅಂತರಂಗ ಬಣ ಬಣ ಎನ್ನುತ್ತಿತ್ತು.
ಬಣ್ಣದವರು sanna kathe ಕೇಳಿದಿರಿ. ಪ್ರಸ್ತುತಪಡಿಸಿದವರು ವಿಜಯ ಶ್ರೀಧರ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.